ಮಳವಳ್ಳಿ ತಾಲೂಕಿನ ಪಂಡಿತಹಳ್ಳಿ ಗ್ರಾಮದಲ್ಲಿರುವ ಸೆಂಟ್ ಜೋಸೆಫ್ ಶಾಲಾ ಆವರಣದಲ್ಲಿ ಮಂಗಳವಾರ ಮತ್ತು ಬುಧವಾರ ಎರಡು ದಿನಗಳ ಕಾಲ ನಡೆಯುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿಜಿಪುರ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ದೊರೆಯಿತು. ಕ್ರೀಡಾಕೂಟದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಚೊಟ್ಟನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಪಿ ರಾಜು ಮಾತನಾಡಿ, ನಮ್ಮ ದೇಶದಲ್ಲಿ ಕ್ರಿಕೆಟ್ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಾರೆ, ಆದರೆ ಬೇರೆ ಕ್ರೀಡೆಗಳಿಗೆ ನೀಡುತ್ತಿಲ್ಲ. ಏಕೆಂದರೆ ರಾಜಕೀಯ ಎನ್ನುವುದು ಕ್ರೀಡೆಯಲ್ಲಿ ಬೆರೆತು ಹೋಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಏನು ಕೊರತೆ ಇದೆ ಅಂತಂದ್ರೆ, ಕ್ರೀಡಾ ಸ್ಫೂರ್ತಿ ಅನ್ನೋದು ಎಸ್ ಎಲ್ ಸಿ ವರೆಗೆ ಮಾತ್ರ ಇರುತ್ತೆ. ಆಮೇಲೆ ಎಸ್ ಎಲ್ ಸಿ ದಾಟದ ಮೇಲೆ ಅದು ಗಂಧವೇ ನಿಮಗೆ ಗೊತ್ತಿರಲ್ಲ. ಯಾಕಂದ್ರೆ ನಾನು ಅದನ್ನ ಅನುಭವಿಸಿದ್ದೀನಿ. ಮಕ್ಕಳ, ನಿಮ್ಗೆ ನಿಮ್ಗೆ ಕೇಳಿದ್ರೆ ಕ್ರಿಕೆಟ್ ಈಗ ನಿಮ್ಗೆಲ್ಲ ಗೊತ್ತಲ್ವಾ? ಕ್ರಿಕೆಟ್ ಎಲ್ರಿಗೂ ಗೊತ್ತಲ್ವಾ? ಯಾವತ್ತು ಪ್ರೋಗ್ರಾಮ್ ಇರೋದು ಕ್ರಿಕೆಟ್? ನೆಕ್ಸ್ಟ್ ನೆಕ್ಸ್ಟ್ ಇದಿರೋದು ಶ್ರೀಲಂಕಾ ಮೇಲೆ ಯಾವತ್ತಿರೋದು? ಗುರುವಾರ ಅಲ್ವಾ? ಈಗ ಮೊನ್ನೆ ತಾನೇ ಒಂದು ಇನಾಗ್ರೇಷನ್ ಆಯ್ತು, ಒಂದು ಸ್ಪೋರ್ಟ್ಸು. ಯಾರ್ಯಾರು ಗೊತ್ತಾ ಅದು ಯಾವುದು ಅಂತ? ಆ ಹಾ. ನಮ್ಮಲ್ಲಿ ಕ್ರಿಕೆಟ್ಗೆ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಾರೆ, ಆದ್ರೆ ಬೇರೆ ಸ್ಪೋರ್ಟ್ಸ್ಗೆ ಕೊಡಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ನಾನು ನನ್ನೂ ಸೇರಿ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ರಾಜಕಾರಣ ಅನ್ನೋದು ಇನ್ವಾಲ್ವ್ ಆಗೋದ್ರಿಂದ ಈ ಕ್ರೀಡೆ ನಮ್ಮಲ್ಲಿ ಶ್ರೀನಿವಾಸ್ ಸರ್ ಹೇಳ್ದಾಗೆ ನಮ್ಮಲ್ಲಿ ಎನೆಗುದಿಗೆ ಬಿದ್ದೋಗೈತೆ. ಯಾಕಂದ್ರೆ ಯಾರು ಈ ಗ್ರಾಮೀಣ ಪ್ರತಿಭೆಗಳನ್ನ ಪ್ರೋತ್ಸಾಹಿಸೋದಿಲ್ಲ. ಯಾಕಂದ್ರೆ ನಾನು ಒಬ್ಬ ಅದ್ರಲ್ಲಿ ಅನುಭವಿಸಿ, ನಾನು ಯಾಕಂದ್ರೆ ಶಟ್ಲಲ್ಲಿ ನಾನು ಸ್ಟೇಟ್ ಲೆವೆಲ್ ನೈನ್ಟೀನ್ ನೈನ್ಟಿ ಫೋರ್ ಅಲ್ಲಿ, ನೈನ್ಟಿ ತ್ರೀ ನೈನ್ಟಿ ಫೋರ್ ಅಲ್ಲಿ ಸ್ಟೇಟ್ ಲೆವೆಲ್ ನಾನು ಆ- ಮಂಡ್ಯ ಡಿಸ್ಟಿಕ್ ಇಂದ ಡಿಸ್ಟಿಕ್ ಚಾಂಪಿಯನ್ ಆಗಿ ಸ್ಟೇಟ್ ಲೆವೆಲ್ ಹೋಗಿದ್ದೆ ನೈನ್ಟಿ ಫೋರ್ ಅಲ್ಲಿ. ಬಟ್ ನನಗೆ ಎಸ್ ಎಲ್ ಸಿ ಆದ್ಮೇಲೆ ನನಗೆ ಆ ಸ್ಪೋರ್ಟ್ಸ್ ಬಗ್ಗೆ ಯಾರು ನನಗೆ ಮಾರ್ಗದರ್ಶನ ಮಾಡಲಿಲ್ಲ. ಮುಂದೆ ನನಗೆ ಯಾವುದೋ ಒಂದು ಅಕಾಡೆಮಿಕ್ ಸೇರ್ಕೊಳ್ಳೋಕೋ ಇನ್ನೊಂದಕ್ಕೋ ನನಗೆ ಯಾರು ಹೆಲ್ಪು ಮಾಡಲಿಲ್ಲ. ಇಲ್ಲಿ ಐತೆ ಹೋಗಿ ಅಂತಾನೆ ಹೇಳಲಿಲ್ಲ. ಯಾಕಂದ್ರೆ ಅದು ಎಸ್ ಎಲ್ ಸಿಗೆ ಮೊಟಕಾಗೋಗುತ್ತೆ, ಅದು ಆಗೋದು ಬೇಡ. ನಾನು ಸರ್ಕಾರದಲ್ಲಿ ಮನವಿ ಮಾಡೋದಿಷ್ಟೇ, ಯಾಕಂದ್ರೆ ಗ್ರಾಮೀಣ ಪ್ರತಿಭೆಗಳು ನಮ್ಮಲ್ಲಿ ಹೆಚ್ಚು ಜನ ಪ್ರೋತ್ಸಾಹ ಕೊಟ್ರೆ ಒಲಿಂಪಿಕ್ ಅಲ್ಲಿ ಒಂದು ಮೆಡ್ಲ್ ಅಲ್ಲ, ನಾವು ನೂರ್ ಮೆಡ್ಲ್ ತರ್ಬೋದು. ಯಾಕಂದ್ರೆ ಇವತ್ತು ಚೈನಾ ಇದು ಚೈನಾ ಇವತ್ತು ಎಲ್ಲದರಲ್ಲೂ ಮುಂದಿದೆ. ಇವತ್ತು ಒಲಿಂಪಿಯಾಡಲ್ಲಿ ಅವರೇ ಹೈಯೆಸ್ಟ್, ವರ್ಷ ವರ್ಷನೂ ಅವರೇನೆ ಹೈಯೆಸ್ಟ್ ಬರ್ತಾ ಇರೋದು. ದಯಮಾಡಿ ನಾನು ನಾನಿಲ್ಲಿ ಪಿ ಟಿ ಟೀಚರ್ಗಳನ್ನ ಕೇಳ್ಕೊಳ್ಳೋದಿಷ್ಟೇ. ಯಾಕಂದ್ರೆ ನಾನು ಒನ್ ಟು ಸಿಕ್ಸ್ ಇಲ್ಲೇ ಅನಿತಾದಲ್ಲಿ ಓದಿದ್ದು, ಸೆವೆನ್ ಟು ಟೆಂತ್ ನಾನು ಸೆಂಟೆನ್ಸ್ ಅಲ್ಲಿ ಓದಿದೆ. ಬಟ್ ಅಲ್ಲಿವರೆಗೆ ಮಾತ್ರ ನಮಗೆ ಪ್ರೋತ್ಸಾಹ ಸಿಗುತ್ತೆ ಎಲ್ಲಾ ಶಾಲೆಗಳಲ್ಲಿ. ಯಾಕಂದ್ರೆ ನಾವು ಹಿಂದೆ ನಾವು ಒನ್ ಟು ಸಿಕ್ಸ್ ಇಲ್ಲಿ ಓದ್ಬೇಕಾದ್ರೆ, ಅನಿತಾದಲ್ಲಿ ಓದ್ಬೇಕಾದ್ರೆ ನಮ್ಗೆ ಖೋಖೋದಲ್ಲಿ ನಾವು ಪುರಿಗಾಲಿಗೆ ಎದುರ್ಕೊತಿದ್ವಿ ನಾವು. ಯಾಕಂದ್ರೆ ನಾವು ಕಾನ್ವೆಂಟ್ ಅಲ್ಲಿ ಹೋದ್ರು ಬಟ್ ನಾವು ಪುರಿಗಾಲಿ ಮಕ್ಕಳಿಗೆ ಎದುರ್ಕೊಂತಿದ್ವಿ ಅವತ್ತು. ಆ ಮಟ್ಟಿಗೆ ಟೀಚರ್ಸು ಅವ್ರನ್ನ ಟ್ರೈನ್ ಅಪ್ ಮಾಡಿದ್ರು. ಬಟ್ ಅದು ಎಲ್ಲೋ ಈಗ ಏನಂದ್ರೆ ಒಂದು ಒಂದು ಲಿಮಿಟೆಡ್ ಸ್ಪೋರ್ಟ್ಸ್ ಬಂದ್ಬಿಟ್ಟೈತೆ. ಒಂದು ಟೀಮಲ್ಲಿ ಅನ್ಕೋತೀನಿ. ಯಾಕಂದ್ರೆ ಮೊದಲು ಎಲ್ಲಾ ಕ್ರೀಡೆನೂ ಒಂದೇ ಕಡೆ ನಡಿ, ತಾಲೂಕು ಲೆವೆಲ್ ಮಟ್ಟ ಅಂತಂದ್ರೆ ಎಲ್ಲ ಒಂದೇ ಕಡೆ ನಡೀತಿತ್ತು. ಈಗ ಹೋಬಳಿ ಮಟ್ಟ ನಡೀತೈತೆ, ಅದು ಇದು ಫೈನಲ್ ಆದ್ಮೇಲೆ ಹೋಗ್ತೈತೆ. ಬಟ್ ಮೊದಲೆಲ್ಲ ಹೇಗಿತ್ತು ಅಂತಂದ್ರೆ ತಾಲೂಕ್ ಲೆವೆಲ್ ಹೋಬಳಿ ಮಟ್ಟ ನಮ್ಗೆ ಇರ್ಲಿಲ್ಲ, ಡೈರೆಕ್ಟ್ ತಾಲೂಕ್ ಲೆವೆಲ್ ಇರ್ತಿತ್ತು, ಅದು ಬಿಟ್ರೆ ಡಿಸ್ಟಿಕ್ ಲೆವೆಲ್ ಇರ್ತಿತ್ತು. ಹಾಗಾಗಿ ಮಕ್ಕಳ, ಯಾಕಂದ್ರೆ ಕ್ರೀಡೆ ಅನ್ನೋದು ನೀವು ಹೇಗ್ ಬೆಳೆಸ್ಕೋತೀರೋ ಅದು ನಿಮ್ಮನ್ನ ಜೀವನನ ಕಾಪಾಡುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಕ್ರೀಡೆಯಲ್ಲಿ ನೀವು ಮುಂದೆ ಯಾವ್ದಾದ್ರು ಉನ್ನತ ಸ್ಥಾನಕ್ಕೋ ಉನ್ನತ ಹುದ್ದೆಗೆ ಹೋಗ್ಬೇಕಾದ್ರೆ ಕ್ರೀಡಾ ಇಲಾಖೆಗೆ ಸಪರೇಟ್ ನಿಮ್ಗೆ ಒಂದಷ್ಟು ಮಾರ್ಕ್ಸ್ ಇರುತ್ತೆ, ಅದ್ರ ಮೇಲೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ದಯವಿಟ್ಟು ಇದನ್ನ ಬೆಳೆಸ್ಕೊಳ್ಳಿ.
ಶಿಕ್ಷಣ ಸಂಯೋಜಕರಾದ ಡಿ ಬಿ ದಯಾನಂದ್ ಮಾತನಾಡಿ, ವಿದ್ಯಾರ್ಥಿಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಿ ಇರಲು ಶಿಕ್ಷಣ ಇಲಾಖೆ ಪ್ರತಿ ವರ್ಷ ಹದಿನಾಲ್ಕು ವರ್ಷದ ಒಳಗಿನ ವಯೋಮಾನದ ವಿದ್ಯಾರ್ಥಿಗಳಿಗೆ ಹೋಬಳಿ ಮಟ್ಟದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡುತ್ತಿದೆ. ವಿದ್ಯಾರ್ಥಿಗಳು ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ತಿಳಿಸಿದರು.
ಗಳಿಗೆ ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಿ ತರಗತಿಯಲ್ಲಿ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಬಿಜಿಪುರ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಸೆಂಟ್ ಜೋಸೆಫ್ ಶಾಲೆ ಈ ಆವರಣದಲ್ಲಿ ಆಯೋಜಿಸಲಾಗಿದೆ. ಆ, ಒಂದು ನಾಣ್ಣುಡಿ ಇದೆ, ಜೀವನ ಒಂದು ಫುಟ್ಬಾಲ್ ಇದ್ದಂತೆ, ಎಲ್ಲರೊಂದಿಗೆ ಕೂಡಿ ಆಡಿದರೆ ಮಾತ್ರ ಗೆಲುವು. ಬಹಳ ಮಂದಿಯೊಂದಿಗೆ ವಿರೋಧ ಕಟ್ಟಿಕೊಂಡರೆ ಗೋಲು ಗಳಿಸುವುದಿರಲಿ, ಬಾಲು ನಿಮ್ಮ ಬಳಿ ಬರುವುದಿಲ್ಲ. ಅಂದ್ರೆ ಈ ಆಟ ಗೇಮ್ಸ್ನಲ್ಲಿ ಹಾಗೂ ಒಂದು ಕ್ರೀಡಾಕೂಟ ಒಂದು ಏನೇ ನಡೆಸಬೇಕಾದ್ರೆ ಎಲ್ಲರ ಒಂದು ಸಹಕಾರವನ್ನು ಇಟ್ಕೊಂಡು ಒಂದು ಯಶಸ್ವಿ ಸಾಧ್ಯಕ್ಕೆ ಸಾಧ್ಯ ಅಂತ ಈ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಮೊದಲಿಗೆ ಜು ಜುಲೈ ಹತ್ತನೇ ತಾರೀಕು ಆ, ಬೆಳಕೋಡಿ ಶಾಲೆಯಲ್ಲಿ ಕ್ರೀಡಾಕೂಟ ನಡೆಸಲಿಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ ಸೇರಿದ್ವಿ. ನಮ್ಮ ಹೋಬಳಿಯ ನಲವತ್ತು ಶಾಲೆಯ ಮುಖ್ಯ ಶಿಕ್ಷಕರು ಹಾಜರಿದ್ದು ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ ಹಲವು ಸಮಿತಿಗಳನ್ನ ರಚನೆ ಮಾಡ್ಕೊಂಡ್ವಿ. ವೇದಿಕೆ ಸಮಿತಿ, ಆಹಾರ ಸಮಿತಿ, ಬಹುಮಾನ ಸಮಿತಿ, ಆರೋಗ್ಯ ಸಮಿತಿ, ಕ್ರೀಡಾ ಆ, ವೇದಿಕೆ ಸಮಿತಿ ಮ್, ಹಾಗೂ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ನಿರ್ದೇಶಕರು. ಜೊತೆಗೆ ಬಹುಮುಖ್ಯವಾಗಿ ನಾವು ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದು ಸೆಂಟ್ ಜೋಸೆಫ್ ಶಾಲೆ, ಇಲ್ಲಿನ ಸಂಸ್ಥೆಯ ಎಲ್ಲ ಅಧಿಕಾರಿ ವರ್ಗದವರು, ಜೊತೆಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹ ಸಂಘ- ಸಂಘದ ಅಧ್ಯಕ್ಷರು ಹಾಗೂ ಇಲ್ಲಿರುವಂತಹ ಎಲ್ಲ ಪಂಡಿತಹಳ್ಳಿಯ ಸಮುದಾಯದೊಂದಿಗೆ ಈ ಸ್ಥಳದಲ್ಲಿ ನಾವು ಕ್ರೀಡಾಕೂಟ ನಡೆಸಲಿಕ್ಕೆ ಆಯೋಜನೆ ಮಾಡಿ ಈ ದಿನ ಅತ್ಯಂತ ಅದ್ಭುತವಾಗಿ ತಾಲೂಕಿನ ಮೊದಲ ಹೋಬಳಿ ಮಟ್ಟದ ಕ್ರೀಡಾಕೂಟವಾಗಿ ಈ ದಿನ ಉದ್ಘಾಟನೆ ಆಗಿದೆ. ಈ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷದ ವಯೋಮಿತಿಯುಳ್ಳಂತಹ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವೈಯಕ್ತಿಕವಾಗಿ ಹನ್ನೆರಡು ವಿಭಾಗಗಳು, ಗುಂಪು ಆಟಗಳಲ್ಲಿ ನಾಲ್ಕು ವಿಭಾಗಗಳ ಈ ದಿನ ನಡೆಯುತ್ತೆ. ಜೊತೆಗೆ ನಲವತ್ತು ಶಾಲೆಗಳಿಂದ ಸುಮಾರು ಈ ಈ ದಿನ ಮತ್ತು ನಾಳೆ ಎಂಟುನೂರು ವಿದ್ಯಾರ್ಥಿಗಳು ಭಾಗವಹಿಸಿ ಕ್ರೀಡಾಕೂಟದಲ್ಲಿ ಎಲ್ಲರೂ ಕೂಡ ಆ, ಕ್ರೀಡಾ ಮನೋಭಾವದಿಂದ ಸ್ಪರ್ಧಿಸಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಈ ಬಿಜಿಪುರ ಹೋಬಳಿಯ ಕ್ರೀಡಾಕೂಟವನ್ನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ದೈಹಿಕ ಶಿಕ್ಷಕರು ಹಾಗೂ ಎಲ್ಲ ನನ್ನ ಶಿಕ್ಷಕ ಮಿತ್ರರು ಹಾಗೂ ಸಮುದಾಯ ಕೈ ಜೋಡಿಸಿ ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಬಿ ನಾಗರಾಜು, ಸೆಂಟ್ ಜೋಸೆಫ್ ಶಾಲೆಯ ಪ್ರಾಂಶುಪಾಲರಾದ ಅಲ್ವಿನ್ ಡಿಸೋಜ, ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಶಿವಶಂಕರ್, ಮಲ್ಲಿಕಾರ್ಜುನಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.